ಹೆಲೋ ವೀಕ್ಷಕರೇ, ಹೇಗಿದ್ದೀರಾ? ಇವತ್ತು ನನ್ನ ನಾಲಿಗೆಗೆ ಲಗಾಮ್ ಹಾಕೊಂಡು ನಾನು ಮಾತಾಡ್ತಾ ಇರೋದು. ಅಂದ್ರೆ ಕೆಲವೊಂದ್ಸಲ ಬಾಯಿ ತಪ್ಪಿ ಏನಾದ್ರೂ ಮಾತುಗಳು ಬರ್ಬೋದು, ಸೊ ನೋಡ್ಕೊಂಡು ಫಿಲ್ಟರ್ ಹಾಕೊಂಡು ನಾನು ಮಾತಾಡ್ತಾ ಇದ್ದೀನಿ. ನಿನ್ನೆ ಎಪಿಸೋಡ್ ಆ ರೀತಿ ಇತ್ತು. ಆಕ್ಚುಲಿ ಆ ಗಿಲ್ಲಿಗೆ ಆಗಿರೋ ಅವಮಾನ ಇದೆಯಲ್ಲ, ಅದನ್ನ ನಾನು ನಿನ್ನೆ ಲೈವಲ್ಲೇ ನೋಡಿದ್ದೆ. ಇನ್ ಕೇಸ್ ಏನಾದ್ರೂ ಎಪಿಸೋಡಲ್ಲಿ ತೋರಿಸ್ತಾರಾ ಇಲ್ವಾ ಅಂತ ಒಂದ್ಸಲ ಕಾದ್ ನೋಡಿದ್ದು. ಬಟ್ ಇವತ್ತು ಶನಿವಾರ ಇದ್ದಿದ್ರಿಂದ ನಿನ್ನೆ ಎಪಿಸೋಡಲ್ಲಿ ಹಾಕಿದ್ದಾರೆ, ಇಲ್ಲಾಂದ್ರೆ ಅದನ್ನೇ ಇವತ್ತು ಪ್ರೊಮೋ ಆಗಿ ಕನ್ವರ್ಟ್ ಮಾಡ್ತಾ ಇದ್ರು. ನಿನ್ನೆ ಧ್ರುವಂತ್ ಜೊತೆ ನಡೆದಿರೋ ಜಗಳದ ಬಗ್ಗೆ ಒಂದ್ಸಲ ಕ್ಲಾರಿಟಿ ಕೊಡೋಣ, ಯಾಕೆಂತಂದ್ರೆ ನಿನ್ನೆ ಪ್ರೊಮೋ ಅದ್ರ ಬಗ್ಗೆ ನಾವು ಮಾತಾಡಿದ್ದೀವಿ. ಸೊ ಆ ಜಗಳದಲ್ಲಿ ಧ್ರುವಂತ್ ತಪ್ಪಿಲ್ಲ, ಹಂಡ್ರೆಡ್ ಪರ್ಸೆಂಟ್ ತಪ್ಪಿಲ್ಲ. ಯಾಕೆಂತ ಹೇಳಿದ್ರೆ ಪ್ರತಿ ಸಲನೂ ನಾನ್ ವೆಜ್ ಅವರಿಗೆ ಏನ್ ಬೇಕೋ ಅದನ್ನ ತಗೋತಾರೆ, ವೆಜ್ ಅವ್ರನ್ನ ಕನ್ಸಿಡರೇ ಮಾಡಲ್ಲ. ಅವರವರಿಗೆ ಬೇಕಾದ ರೀತಿಯಲ್ಲಿ ಊಟ ಮಾಡ್ಕೊಂಡು ತಿನ್ಕೊಂಡಿರುವಾಗ ವೆಜ್ ಅವ್ರಿಗೆ ಏನಾದ್ರೂ ಕೊಡ್ಲೇಬೇಕಲ್ಲ, ಅವ್ರಿಗೊಂದು ಆಸೆ ಇರುತ್ತಲ್ಲ, ಮಶ್ರೂಮ್ ಪನ್ನೀರ್ ಯಾವ್ದನ್ನ ಸೆಲೆಕ್ಟ್ ಮಾಡ್ಬೋದು, ಅವರಿಗೂ ತಿನ್ಬೇಕು, ಸ್ಪೆಷಲ್ ಆಗಿ ತಿನ್ಬೇಕು ಅನ್ನೋ ಆಸೆ ಇರುತ್ತೆ. ಸೊ ಆ ವಿಚಾರದಲ್ಲಿ ಜಗಳ ಆಗಿರೋದು ಅದು ಕರೆಕ್ಟ್ ಆಗಿ ಧ್ರುವಂತ್ ಮಾತಾಡಿದ್ದಾರೆ. ಅಲ್ಲಿ ಜಗಳ ಹಚ್ಚಿರೋದು ಯಾರು ಗೊತ್ತಾ? ಧ್ರುವಂತು ರಘು ಜೊತೆ ಕುತ್ಕೊಂಡು ಮಾತಾಡ್ತಾ ಇದ್ದಾಗ ಬಂದಂತ ಒಂದು ಮಾತು ಟೀ ಗಾಂಚಲಿ ಅನ್ನೋದು, ಅದನ್ನ ಧನು ಕಿವಿಗೆ ಹಾಕಿ, ಕಿವಿಗೆ ಹಾಕಿದ್ ಮಾತ್ರ ಅಲ್ಲ, ಅಂತ ಮಾತನ್ನೆಲ್ಲ ನೀನ್ ಯಾಕೆ ಕೇಳಿಸ್ಕೊತೀಯಾ, ನೀನ್ ಯಾಕೆ ಆಡ್ಸ್ಕೊತೀಯಾ, ಹೋಗಿ ಕೇಳು ಅನ್ನೋ ರೀತಿಯಲ್ಲಿ ಪುಷ್ ಮಾಡಿ ಅಷ್ಟು ದೊಡ್ಡ ಜಗಳಾಡಕ್ಕೆ ಕಾರಣಕರ್ತರಾದ್ರು ಸೂರಜ್. ಈ ಮಕ್ಕಳೆಲ್ಲ ಏನ್ ಗೊತ್ತಾ, ಗೆಸ್ಟ್ಗಳು ಬಂದಿದ್ದಾರೆ, ಅವ್ರ ಮುಂದೆ ನಾವೇನ್ ಕಡಿಮೆ ಇಲ್ಲ, ನಮ್ಗೆ ಹಂಗಿದೆ, ನಾವ್ ಹಿಂಗ್ ಆಡ್ತೀವಿ, ನಮ್ ಲೆವೆಲ್ ಇದು ಅನ್ನೋ ರೀತಿಯಲ್ಲಿ ಮೈಲೇಜ್ ತಗೊಳಕ್ಕೆ ಈ ಜಗಳ ಆಡೋದು. ಇಲ್ಲಾಂದ್ರೆ ಈ ಧನುಷ್ ಎಲ್ಲೋಗಿದ್ದಪ್ಪ ಇಷ್ಟೊತ್ತು, ಎಂತೆಂತ ಜಗಳಗಳೆಲ್ಲ ನಡೆದಿದೆ ಮನೆಯಲ್ಲಿ. ನಡು ರಾತ್ರಿಯಲ್ಲಿ ಆ ಪುಟ್ಟ ಹುಡುಗಿ ಹಿಡ್ಕೊಂಡು ಏನೇನೋ ಮಾಡಿದ್ರು, ನಾಗವಲ್ಲಿ ಅಂದ್ರು, ಅವಾಗ ಎಲ್ಲೋಗಿತ್ತು ಇವ್ನ್ ಗಡ್ಸು. ಕಲಾವಿದರಿಗೆ ಅವಮಾನ, ಅದು ಇದು ಚಪ್ಪಲಿ ತೋರಿಸಿರೋ ವಿಚಾರ ಬಂತು, ಏನಾಯ್ತು ಸೂರಜ್ಗೆ ಅವಾಗ ಅದೆಲ್ಲ ಕೇಳಿಸ್ಕೊಂಡು ಕೂರಕಾಯ್ತಾ? ಎಸ್ ಕೆಟಗರಿ ಗಂಡ್ ಮಕ್ಳ ಜೊತೆ ಕೈ ಕೈ ಹಿಡ್ಕೊಂಡಲ್ಲ ಅನ್ನೋ ರೀತಿಯಲ್ಲಿ ಏನೋ ಮಾತುಗಳೆಲ್ಲ ಬಂದಿತ್ತಲ್ಲ ಬಿಗ್ ಬಾಸ್ ಮನೆಯಲ್ಲಿ, ಅವಾಗ ಸೂರಜ್ಗೆ ಕೇಳಿಸ್ಕೊಳಕ್ ಆಗ್ತಾಯ್ತಾ? ಇವಾಗ ಗೆಸ್ಟ್ಗಳು ಬಂದಾಗ ಮಾತ್ರ ಏನೋ ನಾನು ದೊಡ್ಡ ಸಾಚ, ನನ್ಗೇನೋ ಮಾತಾಡಕ್ ಬರುತ್ತೆ, ಜಗಳ ಆಡಕ್ ಬರುತ್ತೆ, ಟಾಸ್ಕಲ್ಲಿ ನಾನು ಇನ್ವಾಲ್ವ್ ಆಗ್ತಾ ಇದ್ದೀನಿ, ಏನಿಲ್ಲ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ದಬಾಕೊಂಡ್ಬಿಟ್ಟಲ್ಲ ಸೂರಜ್ ಸೂರಜ್ ಸೂರಜ್. ಇಷ್ಟು ದಿನಗಳ ಕಾಲದ ಟಾಸ್ಕಲ್ಲಿ ಯಾವ ಟಾಸ್ಕಲ್ಲಿ ಸೂರಜ್ ಗೆದ್ದಿದ್ದಾನೆ? ಬಂದಾಗ ಅದೇನೋ ದೊಡ್ಡದಾಗಿ ಅವ್ರಿಗೊಂದು ರೋಮಿಯ ತರದೊಂದು ಫ್ರೇಮ್ ಕೊಟ್ಬಿಟ್ಟಿದ್ದಾರೆ, ಆ ಫ್ರೇಮ್ ಒಳಗಡೆ ಹೋಗಿ ಕೂತಿದ್ದಾನೆ. ಇಲ್ಲ ಅಂದ್ರೆ ಝೀರೋ ಝೀರೋ ಅಷ್ಟೇ ಸೂರಜ್ ಇದ್ದು. ನಿನ್ನೆ ವಿಚಾರದಲ್ಲಿ ಧ್ರುವಂತ ಮಾತು ಆಡಿದಾರಾ ಇಲ್ವೋ ಎಪಿಸೋಡ್ ಅಲ್ಲಿ ತೋರಿಸಿಲ್ಲ. ಒಂದು ವೇಳೆ ಮಾತಾಡಿದ್ರು ಅದು ಧನುಷ್ ಮತ್ತು ಧ್ರುವಂತಿದ್ದು. ನಡುವಲ್ಲಿ ಕಡ್ಡಿ ಅಲ್ಲಾಡ್ಸಕ್ಕೆ ಸೂರಜ್ ಯಾರು ಅಲ್ಲ. ಸೂರಜ್ ಪ್ರತಿ ಸಲ ಮಾಡ್ತಾ ಇರೋದಷ್ಟೇ, ಆ ಒಂದು ಅಲ್ದಿರೋ ಜಾಗದಲ್ಲಿ ಹೋಗಿ ಮುಗ್ ತೋರಿಸ್ತಾನೆ. ಯಾಕೆಂತಂದ್ರೆ ಫುಟೇಜ್ ಸಿಗುತ್ತಲ್ಲ. ನಾನು ಲಾಸ್ಟ್ ವೀಕ್ ಒಂದು ಮಾತು ಹೇಳಿದೀನಿ, ಎಲ್ಲಿ ಗಾಳಿ ಇರುತ್ತೆ, ಎಲ್ಲಿ ಜಾಸ್ತಿ ಹೈಪ್ ಇರುತ್ತೆ ಅಲ್ಲಿಗೆ ಸೂರಜ್ ಹೋಗಿ ವಾಯ್ಸ್ ಔಟ್ ಮಾಡ್ತಾನೆ ಅಂತ. ಧ್ರುವಂತ್ ಬಗ್ಗೆ ಏನೇ ಅಭಿಪ್ರಾಯ ಇರಲಿ, ಆದ್ರೆ ಮೂರ್ನಾಲ್ಕು ಜನ ಬಂದು ಒಟ್ಟಿಗೆ ಅಟ್ಯಾಕ್ ಮಾಡ್ಕೊಂಡು ಇನ್ನೇನೋ ಮಾಡೋ ಕುಗ್ಸೋ ಪ್ರಯತ್ನ ಇದೆಯಲ್ಲ, ಅದು ಯಾವತ್ತೂ ಮಾಡಬಾರ್ದು, ಅದು ಯಾವತ್ತೂ ಯಾರಿಗೂ ಸಪೋರ್ಟ್ ಮಾಡಲ್ಲ ಅಂತ ವಿಚಾರದಲ್ಲಿ. ಇನ್ನು ನಮ್ಮ ಮಂಜ, ನಿನ್ನೆವರೆಗೂ ಮಂಜಣ್ಣ, ಇನ್ನು ಮಂಜಾನೆ. ಯಾಕೆಂದ್ರೆ ಅಣ್ಣ ಅನ್ನೋ ಆ ಪದವಿದೆಯಲ್ಲ, ಸುಮ್ಮನೆ ಯಾರ್ಯಾರಿಗೆಲ್ಲ ಅಣ್ಣ ಅಕ್ಕ ಕರೆಯಕ್ಕಾಗಲ್ಲ. ಅಣ್ಣ ಅನ್ನೋ ಪದಕ್ಕೆ ತೂಕ ಇದೆ, ಆ ತೂಕ ಆ ವ್ಯಕ್ತಿಯಲ್ಲಿ ಇದೆಯಾ ಇಲ್ವಾ ಅಂತ ನೋಡ್ಬೇಕು. ಮಂಜ ಅವ್ರ ಸೀಸನ್ ಅಲ್ಲಿ ನಶೆ ಬಿಡಿಸ್ತಾರಲ್ಲ, ಕುಡಿಯೋ ಚಟ ಬಿಡಿಸ್ತಾರಲ್ಲ, ಅದಕ್ಕೆ ಬಂದಿರೋ ತರ ಬಿಗ್ ಬಾಸಿಗೆ ಬಂದಿದ್ದು. ಬಂದು ಏನ್ ದಬಾಕಿದ್ರು? ಏನು ದಬಾಕಿಲ್ಲ. ಹುಡುಗಿರಿಂದ ಸುತ್ತ ನೆನ್ನೆನೆ ಕಾಣಿಸ್ತಾ ಇದೆಯಲ್ಲ, ಹುಡುಗಿರ್ ನಡುವಲ್ಲಿ ಹೋಗಿ ಬಿದ್ದಿರ್ತಾನೆ. ಅವರು ಗಿಲ್ಲಿಗೆ ಮಾತಾಡೋ ಮಾತುಗಳು. ಗಿಲ್ಲಿಯ ಮೀಸೆ ತೆಗೆದು ಗಡ್ಡ ಬಲ್ಸಿದ್ರೆ ಫನ್. ಓಕೆ, ಗಿಲ್ಲಿಯ ಬಟ್ಟೆ, ಅವನ ವಾರ್ಡ್ರೂಬಿನ ಅವನ ಪರ್ಸನಲ್ ಬಟ್ಟೆನ ತೆಗೆದು ಎತ್ತಿ ಎತ್ತಿ ಬಿಸಾಕೋದು, ಎತ್ತಿ ಎತ್ತಿ ತೋರ್ಸೋದು, ಏ ನಿನ್ಗೆ ಈ ಬಟ್ಟೆ ಹಾಕಕ್ಕಾಗಲ್ವೇನೋ, ನಿಂಗೆ ಚಂದ ಕಾಣ್ಸಕ್ಕಾಗಲ್ವೇನೋ, ನಿನ್ನನ್ನು ಬನಿಯನ್ ಹಾಕೊಂಡ್ರೆ ಹುಡುಗಿರಿಂದ ಹೋಗ್ತೀಯಲ್ವೇನೋ, ನಾಚಿಕೆ ಆಗಲ್ವೇನೋ ಅನ್ನೋದೆಲ್ಲ ಫನ್. ಗಿಲ್ಲಿಯ ಎದೆ ಮೇಲೆ ಕಾಲಿಡೋದು ಫನ್. ಓಕೆ, ಗಿಲ್ಲಿಯನ್ನು ಎತ್ಕೊಂಡು ಹೋಗಿ ಸ್ವಿಮ್ಮಿಂಗ್ ಪೂಲ್ಗೆ ಹಾಕೋದು ಫನ್. ಐದಾರು ಜನ ಸೇರ್ಕೊಂಡು ಗಿಲ್ಲಿಯನ್ನು ನಡುವಲ್ಲಿ ಕೂರಿಸ್ಕೊಂಡು ಅವ್ನ್ ರೇಗ್ಸೋದು, ಅವನಿಗೆ ಅವಮಾನ ಮಾಡೋದು, ಅವನನ್ನ ಕೆಳಗಡೆ ಹಾಕೋದು ಫನ್. ಆದ್ರೆ ಗಿಲ್ಲಿ ಏನಾದರೂ ರಿಟರ್ನ್ ಫನ್ ಆಗಿ ಮಾತಾಡಿದ್ರೆ ಇವ್ರಿಗೆಲ್ಲ ಉರ್ಕೊಂಡು ಹೋಗೋದು. ಇವ್ರದ್ದು ಸ್ವಾಭಿಮಾನ, ಇವ್ರದ್ದು ಇನ್ನೇನೋ, ನಾವು ಅನ್ನದ ಬೆಲೆ ಗೊತ್ತು ರೀ, ಎಲ್ರಿಗೂ ಅನ್ನದ ಬೆಲೆ ಗೊತ್ತು. ಅದನ್ನ ಬಿಗ್ ಬಾಸ್ ಮನೇಲಿ ಬಂದು ಹೈಪ್ ಮಾಡ್ಬೇಕಂತೇನಿಲ್ಲ. ಅಲ್ಲಿ ಬಂದಿರೋರು ಯಾರು ಅನ್ನದ ಬೆಲೆ ಗೊತ್ತಿಲ್ಲದೆ ಅನ್ನವನ್ನ ಬೇಕಾಬಿಟ್ಟಿ ಬಿಸಾಕೊಂಡಲ್ಲ ಯಾರು ಇಲ್ಲ. ಗಿಲ್ಲಿ ನಟನ್ಗೆ ನಿಮ್ಗಿಂತ ಚೆನ್ನಾಗಿ ಅನ್ನದ ಬೆಲೆ ಗೊತ್ತಿರುತ್ತೆ. ಹಳ್ಳಿಯಿಂದ ಬಂದವರಿಗೆ ಅನ್ನದ ಬೆಲೆ ಗೊತ್ತಿಲ್ಲ ಅನ್ನೋದು ತಪ್ಪು. ಗಿಲ್ಲಿ ನೆನ್ನೆ ಏನಪ್ಪ ಮಾಡಿದ್ರು? ಆಕ್ಚುಲಿ ನಿನ್ನೆ ಎಪಿಸೋಡ್ ಅಲ್ಲಿ ತೋರ್ದಿರೋ ಒಂದು ಸೀನ್ ಇದೆ. ಗಿಲ್ಲಿ ಕಾವ್ಯನ್ ಜೊತೆ ಮೊಟ್ಟೆ ಕೇಳ್ತಾರೆ, ಆಯ್ತಾ? ಅವಾಗ ತ್ರಿವಿಕ್ರಮ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಏನೋ ಹುಡುಗಿರ್ ಜೊತೆ ಎಲ್ಲ ಮೊಟ್ಟೆ ಕೇಳ್ತೀಯಾ, ನಮ್ ಸೀಸನ್ ಎಲ್ಲ ಹಿಂಗಿರ್ಲಿಲ್ಲ, ಏನೋ ಮಾನ ಮರ್ಯಾದಿಲ್ವ, ಇದೇನೋ ಜನ್ಮನ ಅನ್ನೋ ರೀತಿಯಲ್ಲಿ ತ್ರಿವಿಕ್ರಮ್ ಪ್ರಶ್ನೆ ಕೇಳ್ತಾನೆ. ಅದು ಫನ್. ಅವಾಗ ಅನ್ನದ ವಿಚಾರ ಅಂತ ಮಂಜನ್ಗೆ ಆಗಿಲ್ಲ. ಇವನ್ ಬಂದ್ಬಿಟ್ಟು ಗಿಲ್ಲಿ ಏನೋ ತಮಾಷೆಗೆ, ನಾವು ಇನ್ನೊಂದು ಸೀಸನ್ಗೆ ನಾನು ಬರಲ್ಲ, ಇದು ನಮ್ಮ ಸೀಸನು, ನನ್ನ ಸೀಸನಲ್ಲಿ ನಾನು ಇರ್ತೀನಿ, ನಾನು ಗೆಲ್ತೀನಿ, ನಾನು ಇನ್ನೊಂದು ಇನ್ನೊಬ್ಬರ ಸೀಸನ್ಗೆ ನಾನು ಹೋಗಲ್ಲ ಅನ್ನೋದು ಬರ್ನ್ ಆಯ್ತು. ನೆಕ್ಸ್ಟ್ ಲೆವೆಲು ನೀವು ಇನ್ನೊಬ್ಬರ ಪ್ಲೇಟಲ್ಲಿ ತಿಂತಾ ಇದ್ದೀರಾ ಅನ್ನೋದು, ಓ ಅನ್ನದ ವಿಚಾರಕ್ಕೆ ಬಂದ, ತಟ್ಟೆ ವಿಚಾರಕ್ಕೆ ಬಂದ. ಏನ್ರಿ ಇದೆಲ್ಲ? ಆ ಬಿಗ್ ಬಾಸ್ ಮನೇಲಿ ಒಬ್ಬ ನಾಲಾಯಕ್ ಕ್ಯಾಪ್ಟನ್ ಇದ್ದಾನೆ, ಮಂಜಣ್ಣ ಏನೋ ದೊಡ್ಡದಾಗಿ ವಾಯ್ಸ್ ರೈಸ್ ಮಾಡ್ದ ಅಂತ ಹೇಳ್ಬಿಟ್ಟು ಏನ್ ಕಾಲಿಗೆ ಬೀಳಿದನು, ಪುಸಲಾಯಿಸಿದನೋ, ಸ್ವಾರಿ ಕೇಳಿದನು. ನಾನು ಲಾಸ್ಟ್ ವೀಕ್ ಹೇಳಿದ ಅದಕ್ಕೆ, ಇಂಥವರೆಲ್ಲ ಕ್ಯಾಪ್ಟನ್ ಆಗ್ಬಾರ್ದು ಅಂತ. ಕ್ಯಾಪ್ಟನ್ ಅನ್ನೋದು ಮನೆಗೆ ಹೆಡ್ಡಿದ್ದಂಗೆ, ಅಲ್ಲಿ ಸರಿ ತಪ್ಪು ತುಲನೆ ಮಾಡ್ಲಿಕ್ಕೆ ಆದ್ರೆ ಮಾತ್ರ ಆ ಕ್ಯಾಪ್ಟನ್ಸಿಗೆ, ಆ ಕ್ಯಾಪ್ಟನ್ಗೆ ಒಂದು ಬೆಲೆ ಇರೋದು. ಬಟ್ಟೆ ವಿಚಾರದಲ್ಲಿ ಗಿಲ್ಲಿ ಒಪೋಸ್ ಮಾಡ್ತಾ ಇರುವಾಗ ರಘು, ಧನುಷ್, ಏ ನೀನ್ ನಮ್ಗೇನೆಲ್ಲ ಮಾಡ್ತಾ ಇದ್ಯಾ, ಇದನ್ನು ಫನ್ ಆಗೋ ತಗಲಪ್ಪ, ಏನ್ ಅವ್ನ್ ಬಂದು ಇವ್ರ ಬಟ್ಟೆಗಳನ್ನೆಲ್ಲ ಎತ್ಬಿಟ್ಟು ಚೆಲ್ತಾ ಇದ್ನಾ, ಬಟ್ಟೆ ಎತ್ತಿ ಬಿಸಾಕ್ತಾ ಇದ್ನಾ, ಅವ್ರ ಟೂ ಪರ್ಸನಲ್ ಮ್ಯಾಟ್ರಿಗೆ ಹೋಗ್ತಾ ಇದ್ನಾ? ಇಲ್ವಲ್ಲ. ಇವಾಗ ಮಂಜ ನನ್ನ ಕೈ ಕಾಲಿಡ್ದು ಇವನು ಗಿಲ್ಲಿ ಹತ್ರ ಬಂದು ಬುದ್ಧಿ ಹೇಳೋ ಇದೇ ಧನುಷ್ ಮನೆ ಕ್ಯಾಪ್ಟನ್ ಅಲ್ವಾ? ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಾಗ್ಬೇಕು. ಯಾಕೆ ಮಂಜ ನನಗೆ ಹೇಳಲಿಕ್ಕೆ ಗಡ್ಸಿಲ್ವಾ ಧನುಷಿಗೆ? ಹೇಳಪ್ಪ ಕ್ಯಾಪ್ಟನ್ ನೀನು, ಅದೇನೋ ಧ್ರುವದ ಜೊತೆ ಕಿತ್ತಾಡ್ದಲ್ಲ, ತಗೊಳಪ್ಪ ತುಪ್ಪ ನೀನಂತ. ತಗೊಳಪ್ಪ ತುಪ್ಪ ಅಂದ್ರೇನು ಗೌರವದಿಂದ ಹೇಳೋದ? ತಗೊಳ್ಳೋ ಲೇ ಅಂದ್ರೂ ಅಷ್ಟೇ, ತಗೊಳಪ್ಪ ಅಂದ್ರೂ ಅಷ್ಟೇ, ಅಗೌರವನೇ. ತಗೊಳ್ರಿ ಅಂದ್ರೆ ಮಾತ್ರ ಗೌರವ. ಅದೇ ನನ್ನ ಲೆಕ್ಕದಲ್ಲಿ ತಗೊಳಪ್ಪ ಅಂದ್ರೆ ಗೌರವ ಅಂತೆ. ಯಾವ್ದೋ ಇದೆಲ್ಲ. ನಾನು ನಿಜವಾಗ್ಲೂ ನಿನ್ನೆನೆ ವಿಡಿಯೋ ಮಾಡ್ಬೇಕಂತಿದ್ದೆ. ಗಿಲ್ಲಿಯನ್ನ ಆ ರೀತಿ ನೋಡಿ ನನ್ಗೊಂಥರ ಹೊಟ್ಟೆ ಉರ್ದೋಯ್ತು. ಈಗ ಸ್ಟಾರ್ಟಿಂಗು ಒಂದೆರಡು ಮಾತು ಗಿಲ್ಲಿಂದ ಆ ಕಡೆ ಈ ಕಡೆ ಬಂತು, ಆದ್ರೆ ನಿನ್ನೆ ಗಿಲ್ಲಿದ್ದು ಲಿಟ್ರಲಿ ಏನೂ ತಪ್ಪಿಲ್ಲ ರೀ, ನಿಜ ಹೇಳ್ತೀನಿ. ಪಾಪ ಗಿಲ್ಲಿ ಹೆಂಗ್ ಗೊತ್ತಾ, ಮೊನ್ನೆ ಬಂದಾಗ ಇಷ್ಟೆಲ್ಲ ಇನ್ಸಿಡೆಂಟ್ ಆಯ್ತು, ಟಾಸ್ಕ್ ಮುಗೀತು, ನನ್ನನ್ನು ಫ್ರೆಂಡ್ ಆಗಿ ಕನ್ಸಿಡರ್ ಮಾಡಿದ್ದಾರೆ ಅಂತ ಅನ್ಕೊಂಡು ಅವ್ರ ಜೊತೆನೆ ನಾರ್ಮಲ್ ಆಗಿ ಕಾಲೆಳಿತಾ ಇದ್ದ.
ಗಿಲ್ಲಿಗೆ ಏನ್ ಗೊತ್ತಪ್ಪ, ಈ ಮಂಜಣ್ಣನ್ಗೆಲ್ಲ ಒಂದೊಂದು ಪಾಯಿಂಟ್ ಅಲ್ಲಿ ಟ್ರಿಗರ್ ಆಗುತ್ತೆ ಅಂತ. ಮೆಂಟ್ಲು ನನ್ ಮಕ್ಳು ಇವರೆಲ್ಲ. ಹೆಂಗ್ ಆಡಿದ್ರು ಗೊತ್ತಾ ಪಾಪ. ಒಬ್ನೇ ಒಬ್ಬ ಸಹಾಯಕ್ಕೆ ನಿಂತಿಲ್ಲ, ಒಬ್ನೇ ಒಬ್ಬ ಬೆಂಬಲಕ್ಕೆ ನಿಂತಿಲ್ಲ. ಅಟ್ಲೀಸ್ಟ್ ಅಲ್ಲಿ ಸ್ವಲ್ಪ ಗಿಲ್ಲಿ ಪರವಾಗಿ ಮಾತಾಡಿರೋದು ಸ್ಪಂದನ. ಮೊನ್ನೆ ಅಶ್ವಿನಿ ಮೇಡಮ್ನ ಟಾಸ್ಕ್ ವಿಚಾರದಲ್ಲಿ ಅಶ್ವಿನಿ ಮೇಡಮ್ ಗಿಲ್ಲಿ ವಿಚಾರಕ್ಕೆ ನಿಂತರು ಅನ್ನುವಾಗ ಒಂಚೂರು ಖುಷಿ ಆಯ್ತು. ಅದೇ ಅಶ್ವಿನಿ ಮೇಡಮ್ ಜಾಹ್ನವಿ ನಿನ್ನೆ ಇವ್ರ ಮಂಜನ್ ಜೊತೆ ಕೂತ್ಕೊಂಡು ಇಷ್ಟರವರೆಗೂ ಇದೆಲ್ಲ ಸಲೀಸಾಗಿ ಹೋಗ್ತಾ ಇತ್ತು, ಇದನ್ನ ಗಿಲ್ಲಿಗೆ ಬುದ್ಧಿ ಹೇಳೋರು ಯಾರು ಇರ್ಲಿಲ್ಲ, ಹಿಂಗೆ ಕಂಟಿನ್ಯೂ ಆಗ್ತಾ ಇತ್ತು, ಒಳ್ಳೇದಾಯ್ತು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಒಳಗಡೆ ಬಂದು ಸ್ಪಂದನ ಪಾಯಿಂಟ್ ಆಗ್ತಾರೆ, ಇವನ್ ತಟ್ಟೆ ವಿಚಾರ ಮಾತಾಡಿದ್ದು ತಪ್ಪು ಅಂತಾದ್ರೆ ಅವ್ರ ಮೊಟ್ಟೆ ವಿಚಾರ ಮಾತಾಡಿದ್ದು ತಪ್ಪಲ್ವಾ? ಅವ್ರಿಗೆ ಬೇಕಾಗಿರೋದು ಮಾತ್ರ ತಮಾಷೆ, ಅವ್ರಿಗೆ ಬೇಡದಿರೋದು ಸೀರಿಯಸ್ ಅಂದ್ರೆ ತಪ್ಪಲ್ವಾ ಅಂತ ಸ್ಪಂದನ ಕ್ವಶನ್ ಆಗ್ತಾರೆ. ಅವರೊಬ್ರೇ ಒಂದು ಸ್ಟ್ಯಾಂಡ್ ಅಂತ ಗಿಲ್ಲಿಗೆ ತಗೊಂಡಿದ್ದು. ಯಾವ ಕಾವ್ಯನಿಲ್ಲ ರೀ, ಯಾವ ರಘುನೂ ಇಲ್ಲ ರೀ. ರಘು ಸರ್ಗೆ ಏನಾಯ್ತು ರೀ? ಅವ್ರ ಜೊತೆನೆ ಕೂತ್ಕೊಂಡು ಗಿಲ್ಲಿ ತಪ್ಪು ಗಿಲ್ಲಿ ತಪ್ಪು ಗಿಲ್ಲಿ ತಪ್ಪು ಅಂತ ಹೇಳ್ತಾ ಇದಾರಲ್ಲ, ಅವ್ರ ಕಣ್ಣಿಗೆ ಯಾವ್ದು ಗಿಲ್ಲಿಗೆ ಇಷ್ಟೆಲ್ಲ ಅವಮಾನ ಮಾಡ್ತಾ ಇದಾರೆ, ಗಿಷ್ಟಿಗೆ ಇಷ್ಟೆಲ್ಲ ನೋವು ಕೊಡ್ತಾ ಇದ್ದಾರೆ ಗೊತ್ತಾಗಲ್ವಾ? ಒಂದು ವೇಳೆ ಇವತ್ತು ಪಂಚಾಯತಿಗೆ ಇಲ್ಲಿ ಸುದೀಪ್ ಸರ್ ಏನಾದ್ರು ಗೆಸ್ಟ್ಗಳನ್ನ ಮನೆಗೆ ಕಲಿಸಿ ಪಂಚಾಯತಿಗೆ ನಡೆಸ್ತಾರೆ ಅಂದ್ರೆ ಅದು ದೊಡ್ಡ ಫ್ಲಾಪ್ ಪಂಚಾಯತಿಗೆ ಅಂತ ಹೇಳ್ತೀನಿ. ಯಾಕೆಂತ ಹೇಳಿದ್ರೆ ಅವರು ಗೆಸ್ಟ್ಗಳಾಗಿದ್ರೆ ಅವರ ಪಾರ್ಟ್ ಮುಗಿದ ತಕ್ಷಣ ಹೋಗ್ಬೇಕಿತ್ತು, ಹಂಗ ಹೋಗಿಲ್ಲ. ಮನೇಲಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಇವಾಗ ಸ್ಪರ್ಧಿಗಳು. ಈ ವಾರ ಅವರನ್ನು ಕಳಿಸಿ ಹೊರಗಡೆ, ಆದ್ರೆ ಕಳ್ಸುವಾಗ ಕರೆಕ್ಟ್ ಆಗಿರೋ ಬಹುಮಾನ ಕೊಟ್ಬಿಟ್ಟು ಕಳ್ಸಿ. ಏನೋ ಪಾಪ ಇವನು ಹೇಳಿದ್ದೆಲ್ಲ ಅನಿಸ್ಕೋತಾ ಇದ್ದಾನೆ, ಹೇಳಿದೆಲ್ಲ ಕೇಳಿಸ್ಕೋತಾನೆ ಅಂತ ಹೇಳ್ಬಿಟ್ಟು ಅವ್ರು ಏನೇನೋ ದೊಡ್ಡ ಬಾಯಲ್ಲಿ ಇನ್ನೇನೋ ಬರುತ್ತೆ. ನಿಜ ಹೇಳ್ತೀನಿ, ಇವತ್ತಿನ ವಿಡಿಯೋನ ನಾನು ಕಂಟ್ರೋಲ್ ಮಾಡ್ಕೊಂಡೇ ಮಾಡೋದು. ನಾನು ನಿನ್ನೆನೆ ಮಾಡ್ಬೇಕಿತ್ತು, ಬಟ್ ಬಾಯಲ್ಲಿ ಇನ್ನೇನೋ ಬರುತ್ತೆ ಅನ್ನೋ ಭಯದಿಂದ ಮಾಡಿಲ್ಲ. ಆ ತರ ಒಂದು ಕೆಟ್ಟ ಎಪಿಸೋಡ್ ಅಂತ ಅನಿಸ್ತು ನನಗೆ. ಈ ಇಷ್ಟರವರೆಗೆ ಬಿಗ್ ಬಾಸ್ ಸೀಸನ್ ಅಲ್ಲಿ ವರ್ಸ್ಟ್ ಎಪಿಸೋಡ್ ಅಂತ ಅನ್ಸಿರೋದು ಇವ್ರು ಬಂದ ನಂತರದ್ದು. ನನ್ಗೆ ಗೊತ್ತಿರೋ ಪ್ರಕಾರ ಈ ವಾರದ ಕಳಪೆಯನ್ನು ಗಿಲ್ಲಿಗೆ ಕೊಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ಕೊಡ್ತಾರೆ. ತುಳಿಯುವಷ್ಟು ತುಳಿತಾರೆ. ಅಲ್ಲ, ನನ್ಗೆ ಅತಿಥಿಗಳಿಗೆ ಏನೋ ಮಾತಾಡಿದಾಗ ಬಿಗ್ ಬಾಸ್ ಎಂಟ್ರಿ ಆದ್ರು, ಗಿಲ್ಲಿಗೆ ವಾರ್ನಿಂಗ್ ಕೊಟ್ರು. ಆ ಬಿಗ್ ಬಾಸ್ ತಲೆಯಲ್ಲಿ ಏನೋ ಸಿಗ್ನಿದ್ಯಾ? ಏನ್ ಗಿಲ್ಲಿ ಏನಲ್ಲಿ ಮನೆ ಕೆಲಸದವನಲ್ಲ, ಬಿಟ್ಟಿ ಬಿದ್ದಿದ್ದಾನ? ಗಿಲ್ಲಿನ ಒಬ್ಬ ಕಂಟೆಸ್ಟೆಂಟ್ ತಾನೆ. ಈ ಈ ಸೀಸನ್ ಓಡ್ತಾ ಇರೋದೇ ಗಿಲ್ಲಿಯಿಂದ ಅಂದ್ಮೇಲೆ ಅದಕ್ಕೊಂಚೂರು ಋಣನಾದ್ರೂ ತೋರಿಸಿ ಬಿಗ್ ಬಾಸ್. ನಿಮ್ಮ ಕೆಟ್ಟ ಟಿ ಆರ್ ಪಿ ಚಟಕ್ಕೆ ಅವನನ್ನ ಅಷ್ಟು ಕೆಳಗಡೆ ತೋರಿಸೋದಿದೆಯಲ್ಲ, ನಿಮ್ಮ ಮೇಲಿನ ಗೌರವ ಕಳೆದೋಗುತ್ತೆ. ಅಲ್ಲ ರೀ, ನಿಮ್ಮ ಟಿ ಆರ್ ಪಿ ಹಪಾಪಿಗೆ ಗಿಲ್ಲಿ ನಟನ ಮನೆಯವ್ರಿಗೆ ಎಷ್ಟು ಸಂಕಟ ಆಗ್ಬೋದು, ನೋಡ್ತಾ ಇರೋ ನಮ್ಗೆ ಎಷ್ಟು ಸಂಕಟ ಆಗ್ತಾ ಇದೆ ಅಂದ್ರೆ ಗಿಲ್ಲಿ ನಟನ ತಾಯಿಗೆ, ಗಿಲ್ಲಿ ನಟನ ಅಕ್ಕ ತಂಗಿಯರಿಗೆ, ಗಿಲ್ಲಿ ನಟನ ಅಪ್ಪನಿಗೆ ಎಷ್ಟು ನೋವಾಗ್ಬೋದು, ಎಷ್ಟು ಸಂಕಟ ಆಗ್ಬೋದು. ಬಂದಿರೋ ಅತಿಥಿಗಳಿಗೆ ಮಾತ್ರ ಗೌರವನ, ಅವ್ರಿಗೆ ಮಾತ್ರ ಒಂದು ವ್ಯಾಲ್ಯೂ ಇರೋದಾ? ಪ್ರತಿಯೊಬ್ಬನಿಗೂ ವ್ಯಾಲ್ಯೂ ಇದೆ. ಏನೋ ಮಂಜನ ಮಂಜನಂದು ಸೀನು, ಓ ನಮ್ಗೆ ಅನ್ನದ ಬೆಲೆ ಗೊತ್ತಿದೆ, ಅವ್ರು ಯಾರು ಅನ್ನದ ಬೆಲೆ ಗೊತ್ತಿಲ್ಲದೆ ಅಲ್ಲಿ ಇರ್ತಾರ? ಎಲ್ರಿಗೂ ಅನ್ನದ ಬೆಲೆ ಗೊತ್ತಿದೆ. ಸೀನ್ ಕ್ರಿಯೇಟ್ ಮಾಡೋದ್ರಲ್ಲಿ ಮಂಜನ ನಂಬರ್ ಒನ್. ಅದನ್ನ ನಂಬ್ತಾರಲ್ಲ, ಅವ್ರ ಜೊತೆ ನಾರ್ಮಲ್ ಆಗಿರಿ, ಸ್ಪರ್ಧಿಗಳ ತರ ಇರಿ ಅಂತ ಬಿಗ್ ಬಾಸ್ ಹೇಳಿದ ನಂತರನು ಬಿಗ್ ಬಾಸ್ ಮನೆ ಮಂದಿಗೇನು ತಲೆಯಲ್ಲಿ ಸೆಗಣಿ ಇದೆಯಾ? ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಾಗಲ್ವಾ? ಮೊನ್ನೆ ಟಾಸ್ಕ್ ವಿಚಾರದಲ್ಲಿ ಸರಿ ಗಿಲ್ಲಿ ತಪ್ಪು ಮಾಡ್ದ, ಎಲ್ಲರೂ ಬುದ್ಧಿ ಹೇಳಿದ್ರಿ. ನಿನ್ನೆಯಿಂದ ಅವ್ರೇನ್ ಮಾಡ್ತಾ ಇದ್ದಾರೆ? ಅವರು ತಪ್ಪೇ ತಾನೇ ಮಾಡ್ತಾ ಇರೋದು. ಗಿಲ್ಲಿಯನ್ನ ಆ ರೀತಿ ಟಾರ್ಗೆಟ್ ಮಾಡ್ತಾ ಇದಾರಲ್ಲ.
ಸೊ ಗಿಲ್ಲಿ ಏನಾದ್ರೂ ಮಾತಾಡಿದ್ರೆ ಇವ್ರಿಗೆ ಉರಿದೋಗೋದು. ಇದೇನ್ ಗೊತ್ತಾ, ಅಹಮ್ಮು. ನಾವು ದೊಡ್ಡವರನ್ನೋ ಅಹಮ್ಮು. ಸಣ್ಣವರನ್ನ ನಾವ್ ಎಷ್ಟು ಬೇಕಾದ್ರೂ ಆಡ್ಕೋತೀವಿ, ಎಷ್ಟು ಬೇಕಾದ್ರೂ ಕಾಲೆಳಿತೀವಿ, ಹೆಂಗ್ ಬೇಕಾದ್ರೂ ಇರ್ತೀವಿ, ಅವ್ರು ಮಾತ್ರ ತಿರುಗಿ ನಮ್ಗೆ ಮಾತಾಡ್ಬಾರ್ದು. ಇದು ಅಹಂಕಾರದ ಪರಮಾವಧಿ. ಒಂದು ಮಾತ್ಯ ಒಂದ್ ಮಾತು ಸತ್ಯ, ನಿನಗೆ ಇನ್ನೊಬ್ಬನನ್ನ ಫನ್ ಮಾಡ್ಲಿಕ್ಕೆ ಬರುತ್ತೆ, ನಿನ್ಗೆ ಇನ್ನೊಬ್ಬನನ್ನ ತುಳಿಯಕ್ ಬರುತ್ತೆ, ಇಲ್ಲ ನಿನ್ನ ನೀನು ಇನ್ನೊಬ್ಬನನ್ನ ರೇಗಿಸ್ತಿ ಅಂತಂದ್ರೆ ನಿನ್ಗೂ ರಿಟರ್ನ್ ತಗೊಳ್ಳೋ ಕೆಪಾಸಿಟಿ ಇರ್ಬೇಕು, ಇಲ್ಲ ಅಂದ್ರೆ ಇರ್ಬೇಕು. ಗೊತ್ತಾಯ್ತಾ? ಮಂಜಾಗ್ಲಿ, ಇಲ್ಲ ರಜತ್ ಆಗ್ಲಿ, ತ್ರಿವಿಕ್ರಮ್ ಆಗ್ಲಿ, ಯಾರಿಗಾದ್ರೂ ಅಷ್ಟೇ. ಏನ್ ಹಿಂಗ ನಡ್ಸ್ಕೊಳ್ಳೋದು? ಎಪಿಸೋಡಲ್ಲಿ ಏನ್ ಟೆಲಿಕಾಸ್ಟ್ ಆಗಿಲ್ಲ. ಆ ನಂತರ ಧನು ಜೊತೆ ಮಾತಾಡ್ತಾ ಇರೋ ಕಡೆಗೆ ಎಪಿಸೋಡ್ ಮುಗೀತು. ಆ ನಂತರ ಗಿಲ್ಲಿ ನಟ ಹೋಗಿ ಸ್ಪಂದನ, ಮೋಕ್ಷಿತ, ಚೈತ್ರ ಅವ್ರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಸ್ಪಂದ ಮೋಕ್ಷಿತ ಅವ್ರು ಕೇಳ್ತಾರೆ, ಏನ್ರಿ ಏನ್ರಿ ಈ ತರ ಮಾತಾಡ್ತೀರಲ್ಲ ಅಂತ. ಆಗ ಹೋಗಿ ಗಿಲ್ಲಿ ನಟ ಎಕ್ಸ್ಪ್ಲೇನ್ ಮಾಡ್ತಾನೆ, ಈ ತರ ಈ ತರ ವಿಚಾರ ಅಂತ. ಅವಾಗ ಸ್ಪಂದನ ಮೋಕ್ಷಿತರವರು ಕನ್ವಿನ್ಸ್ ಆಗ್ತಾರೆ, ಓಕೆ ಹೌದಲ್ವಾ, ಈ ತರ ಅಲ್ವಾ ನಡೆದಿರೋದು ಅಂತ. ಆದ್ರೆ ಅಷ್ಟು ವಾರಗಳ ಕಾಲ ಗಿಲ್ಲಿ ನಟನ ಹಿಂದೆ ಮುಂದೆ ಸುತ್ತಾ ಇದ್ದವರಲ್ಲಿದ್ರಲ್ಲ, ಯಾರಿಗೂ ಒಂದೇ ಒಂದು ಸ್ಟ್ಯಾಂಡ್ ತಗೋಬೇಕು. ಯಾರು ಮೂರನೇವನು ಬಂದು ನಮ್ಮನೆಯವನಿಗೆ ಏನೋ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ರಘುವಣ್ಣ ಅಂತೂ ನಿನ್ನೆ ನಂಗೆ ವರ್ಸ್ಟ್ ಅಂತ ಅನ್ಸ್ಬಿಟ್ಟು. ನಿಜ ಹೇಳ್ತೀನಿ, ಗಿಲ್ಲಿ ವಿಚಾರದಲ್ಲಿ ರಘು ನಡ್ಕೊಂಡಿರೋ ರೀತಿ ಇದೆಯಲ್ಲ, ಅವರ ಮೆಚುರಿಟಿಗೆ, ಅವರ ಏಜಿಗೆ, ಅವರ ಗುಣಕ್ಕೆ ಅದು ಒಪ್ಪುವಂಥದ್ದೇ ಅಲ್ಲ. ಆ ರಜತು ಇನ್ನು ಬಂದಿರೋರೆಲ್ಲ ಅವರನ್ನ ಕಿವಿ ಚುಚ್ಚಿ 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 ಗಿಲ್ಲಿಯನ್ನ ವಿಲನ್ ತರ ಮಾಡ್ಬಿಟ್ಟಿದ್ದಾರೆ. ನೋಡೋಣ ಸುದೀಪ್ ಅವರು ಯಾವ್ದನ್ನ ಎತ್ಕೊಂಡು ಪಂಚಾಯತಿಗೆ ಮಾಡ್ತಾರೆ, ಯಾರಿಗೆ ನ್ಯಾಯ ಕೊಡ್ತಾರೆ. ನಿಮ್ಮ ಪ್ರಕಾರ ಗಿಲ್ಲಿ ಮಾಡಿರೋದು ಸರಿಯಾ? ಗಿಲ್ಲಿಗೆ ಅವ್ರು ಮಾಡ್ತಾ ಇರೋದು ಸರಿಯಾ? ಕಮೆಂಟ್ ಮಾಡಿ.